ಇದು ನೋಡಿ, ನೆಲ್ಲಿಕಾಯಿ ಚಟ್ನಿ ತೋರಿಸಿ ಅಂತಿದ್ರಲ್ವ, ಅದಕ್ಕೋಸ್ಕರ ನಾನು ನೆಲ್ಲಿಕಾಯಿ ಸಿಕ್ಕಿಲ್ವ, ಅದರಿಂದ ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಉಪ್ಪು, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿದು ಕಡ್ಡಿಗಳದು, ಇದು ಮಾವಿನಕಾಯಿ ತುರಿ, ಇಲ್ಲಾಂದರೆ ನಿಂಬೆ ಹಣ್ಣು ಅರ್ಧ ಹೋಳು ಹಾಕ್ಕೋಬೋದು. ಇದು ಬಾಣಲಿ ಇಟ್ಬಿಟ್ಟು ಎಣ್ಣೆ, ಮೆಂತ್ಯ, ಕಾಳು ಮೆಣಸು ಒಂದು ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ನೆಲ್ಲಿಕಾಯಿಗೆ. ಕರಿಬೇವು ಒಂದಷ್ಟು ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ತೆಗೆದಿಟ್ಟಿದ್ದೀವಲ್ವ, ಅದನ್ನೆಲ್ಲನೂ ಹಾಕಿ ಫ್ರೈ ಮಾಡ್ಕೋಬೇಕು. ಈ ಕೊತ್ತಂಬರಿ ಕಡ್ಡಿನ ಸಣ್ಣಗೆ ಹಚ್ಬಿಟ್ಟು ಹಾಕಿ, ಯಾಕೆಂದರೆ ತರ್ತರಿಯಾಗಿ ರುಬ್ಬೇಕು ನಾವು. ಇದು ಉದ್ದುದ್ದ ಇದ್ದರೆ ಹಂಗಂಗೆ ಇದ್ಬಿಡುತ್ತೆ, ಅದಕ್ಕೋಸ್ಕರ. ಇದೆಲ್ಲ ಫ್ರೈ ಆದಮೇಲೆ ಹಸಿ ನೆಲ್ಲಿಕಾಯಿ ಫ್ರೆಶ್ ಸಿಕ್ಕಿದ್ರು ಹಾಕ್ಕೊಳ್ಳಿ, ಇಲ್ಲ ಬರೀ ನೆಲ್ಲಿಕಾಯಿನೂ ಸಾಕು, ನಿಂಬೆಹಣ್ಣು ಬೇಡ, ಮಾವಿನಕಾಯಿನೂ ಬೇಡ. ಹಾಕ್ಕೊಂಡ್ರು ಒಂದು ರುಚಿ, ಹಾಕ್ಕೊಳ್ದಿದ್ರು ಒಂದು ರುಚಿ. ಮಾಡ್ಕೊಂಡು ನೋಡಿ, ಎಲ್ಲನೂ ಇದಕ್ಕೆ ತೆಗೆದಿಟ್ಬಿಟ್ಟು ಈ ಥರ ತರ್ತರಿಯಾಗೆ ರುಬ್ಕೋಬೇಕು ನೋಡಿ. ರುಬ್ಕೊಂಬಿಟ್ಟು ಬಾಣಲಿ ಇಟ್ಟು ಎಣ್ಣೆ, ಸಾಸಿವೆ, ಹಿಂಗು ಹಾಕ್ಕೋಬೇಕು. ಒಂಚೂರು ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಕೊಂಡು ಅದ್ರ ಮೇಲೆ ಸ್ಟವ್ ಆರಿಸ್ಬಿಟ್ಟು ಕಲಸಿ, ಇನ್ನೇನು ಫ್ರೈ ಮಾಡೋಷ್ಟಿಲ್ಲ ಅದು. ಮತ್ತೆ ಫ್ರೈ ಮಾಡಿದ್ರೆ ಮತ್ತೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಇಷ್ಟು ಸಾಕು. ಇದನ್ನೆಲ್ಲ ಕಲಿಸ್ಕೊಂಡು ಬಿಸಿ ಅನ್ನದ ಮೇಲೆ ಚಟ್ನಿ ಹಾಕಿದ ತಕ್ಷಣವೇ ಇದ್ರದ್ದು ಅರೋಮ ಸುತ್ಕೊಳ್ಳುತ್ತೆ, ಯಾವಾಗ ಯಾವಾಗ ಬಾಯಿಗೆ ಇಟ್ಕೊಳ್ಳೋಣ ಅನಿಸುತ್ತೆ. ಅದ್ರ ಮೇಲೆ ಒಂಚೂರು ತುಪ್ಪ ಹಾಕಿದರೆ ಇನ್ನೂ ಇದೆಯಾ. ಈ ಥರ ಮಾಡ್ಕೊಂಡು ರುಚಿ ನೋಡಿ, ತುಂಬ ಆರೋಗ್ಯಕರವಾದ್ದು.